ನಮಸ್ಕಾರ, ಫಾಸ್ಟ್ ನ್ಯೂಸ್ಗೆ ಸ್ವಾಗತ. ನಾನು ಐಶ್ವರ್ಯ. ಈಗ ಹೆಡ್ಲೈನ್ಸ್. ಕಾಂಗ್ರೆಸ್ ಸರ್ಕಾರದಿಂದ ನನ್ನ ಹೋರಾಟವನ್ನ ಹತ್ತಿಕ್ಕುವ ಹುನ್ನಾರ, ಕನ್ನಡ ಪರವಾದ ನನ್ನ ಧ್ವನಿಯನ್ನ ಹತ್ತಿಕ್ಕಲು ಯಾರಿಂದಲೂ ಸಾಧ್ಯವಿಲ್ಲ. ಕಾಂಗ್ರೆಸ್ ವಿರುದ್ಧ ಕರವೇ ರಾಜ್ಯಾಧ್ಯಕ್ಷ ನಾರಾಯಣಗೌಡ ಅಸಮಾಧಾನ. ಬಿಜೆಪಿ ಜೊತೆ ಜೆಡಿಎಸ್ ಮೈತ್ರಿ ಆದರೂ ಪ್ರಜ್ವಲ್ಗೆ ಎಂಪಿ ಟಿಕೆಟ್. ಮೈತ್ರಿ ವಿಚಾರದಲ್ಲಿ ಹೈಕಮಾಂಡ್ ನಿರ್ಧಾರಕ್ಕೆ ಬದ್ಧ, ನಗರದಲ್ಲಿ ಶಾಸಕ ಸ್ವರೂಪ್ ಪ್ರಕಾಶ್ ಹೇಳಿಕೆ. ಒಕ್ಕೂಟ ವ್ಯವಸ್ಥೆಯಲ್ಲಿ ರಾಜ್ಯಕ್ಕೆ ಕೇಂದ್ರದಿಂದ ಅನ್ಯಾಯ ಆರೋಪ, ನ್ಯಾಯಸಮ್ಮತ ಅನುದಾನ ಬಿಡುಗಡೆಗೆ ಆಗ್ರಹ, ಬಿಜೆಪಿ ವಿರುದ್ಧ ಸಿಪಿಐಎಂ ಪ್ರತಿಭಟನೆ. ಕನ್ನಡ ಪರ ಹೋರಾಟಗಾರನಾಗಿರುವ ನನ್ನ ಮೇಲೆ ಇನ್ನು ನೂರು ಕೇಸು ಹಾಕಿದ್ರೂ ನನ್ನ ಧ್ವನಿಯನ್ನ ಕುಗ್ಗಿಸಲು ಕಾಂಗ್ರೆಸ್ ಸರ್ಕಾರದಿಂದ ಆಗುವುದಿಲ್ಲ ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ ಟಿಎನ್ ನಾರಾಯಣಗೌಡ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ನಗರದಲ್ಲಿ ಇಂದು ಈ ಬಗ್ಗೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಾಂಗ್ರೆಸ್ ಸರ್ಕಾರ ನನ್ನನ್ನು ಟಾರ್ಗೆಟ್ ಮಾಡಿ ನನ್ನ ವಿರುದ್ಧ ಕೇಸುಗಳನ್ನು ಹಾಕಿ ಜೈಲಿಗೆ ಕಳಿಸುವ ಕೆಲಸ ಮಾಡಿದೆ. ಆದರೆ ಹುಟ್ಟು ಹೋರಾಟಗಾರನಾಗಿರುವ ನಾನು ಈ ಕೇಸುಗಳಿಗೆ ಹೆದರಿ ಕೂರುವುದಿಲ್ಲ ಎಂದರು. ನಾಡು ನುಡಿಗಾಗಿ ನನ್ನ ಜೀವವನ್ನು ಒತ್ತೆ ಇಟ್ಟು ಸೇವೆ ಸಲ್ಲಿಸುತ್ತಿದ್ದೇನೆ. ಕರ್ನಾಟಕ ರಾಜ್ಯ ಕನ್ನಡಿಗರ ಪಾಲಾಗಿಯೇ ಉಳಿಯಬೇಕು ಎಂಬ ನಿಟ್ಟಿನಲ್ಲಿ ನನ್ನ ಹೋರಾಟ. ಆದರೆ ಕಾಂಗ್ರೆಸ್ ಸರ್ಕಾರ ಅದಕ್ಕೆ ಅಡ್ಡಿಪಡಿಸುವ ಕೆಲಸ ಮಾಡುತ್ತಿದೆ ಎಂದು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಕರ್ನಾಟಕ ರಕ್ಷಣಾ ವೇದಿಕೆಯ ಹೋರಾಟದ ಫಲವಾಗಿಯೇ ಇಂದು ಬೆಂಗಳೂರು ಕನ್ನಡಮಯವಾಗಿ ಉಳಿದಿದೆ. ಮುಂದಿನ ದಿನಗಳಲ್ಲಿ ಇಡೀ ರಾಜ್ಯದ ಪ್ರತಿ ಜಿಲ್ಲೆಯೂ ಕನ್ನಡಮಯವಾಗಿಯೇ ಇರಬೇಕು. ಈ ನಿಟ್ಟಿನಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಕೆಲಸ ಮಾಡುತ್ತಿದೆ ಎಂದರು. ನಮ್ಮ ಹೋರಾಟದ ಫಲವಾಗಿಯೇ ಕಾಂಗ್ರೆಸ್ ಸರ್ಕಾರ ಸುಗ್ರೀವಾಜ್ಞೆ ಹೊರಡಿಸಿ ನಲವತ್ತು ಅರವತ್ತರ ಅನುಪಾತದಲ್ಲಿ ಕನ್ನಡವನ್ನು ಬಳಸಲು ಆದೇಶ ಹೊರಡಿಸಿದೆ. ಅದು ಅತಿ ತುರ್ತಾಗಿ ಇಡೀ ರಾಜ್ಯದಾದ್ಯಂತ ಜಾರಿಯಾಗಬೇಕು. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಎಚ್ಚರಿಸಿದರು.
ಅರವತ್ತು ನಲವತ್ತು ಅರವತ್ತರಲ್ಲಿ ಕನ್ನಡ ನಾಮಫಲಕ ಬರಬೇಕು ಅನ್ನುವ ದೊಡ್ಡ ಗುರಿ ಇಟ್ಕೊಂಡು ಹೋರಾಟಕ್ಕೆ ಕೈ ಹಾಕಿ ಆ ಹೋರಾಟ ಇಡೀ ಬೆಂಗಳೂರು ವಾತಾವರಣ ಅವತ್ತು ಯಾರು ಇಲ್ಲಿ ಕರ್ನಾಟಕಕ್ಕೆ ಬಂದಿರುವಂತ ಉತ್ತರ ಭಾರತದ ಉದ್ಯಮಿಗಳೇನಿದ್ದಾರೆ ಅವರೆಲ್ಲ ಕಣ್ಣು ಕಿವಿಯನ್ನು ತೆರೆಸುವಂತ ಹೋರಾಟ ಆಯಿತು. ಅವರು ಹಿಂದೆ ಸರ್ಕಾರದ ಮೇಲೆ ಒತ್ತಡ ಹಾಕಿರು, ಸರ್ಕಾರಗಳಿಗೆ ಏನೇನು ಸಲ್ಲಿಸಬೇಕು ಎಲ್ಲ ಕಪ್ಪ ಕಾಣಿಕೆಗಳನ್ನ ಸಲ್ಲಿಸಿ ನಾನು ಹದಿನಾಲ್ಕು ದಿವಸ ಜೈಲಿಗೆ ಹೋಗುವ ಹುನ್ನಾರವನ್ನ ಅನೇಕರು ಮಾಡಿದ್ರು. ನಾನು ಜೈಲಿಗೆ ಹೋದೆ. ನಾನೇನು ನನ್ನ ಹದಿನಾಲ್ಕು ದಿವಸ ಜೈಲಿಗೆ ಕಳಿಸಿದ್ದಾರೆ ಈ ಸರ್ಕಾರ, ಈ ವ್ಯವಸ್ಥೆ ಅಂತ ಹೇಳಿ ನಾನೇನು ಎದುರುದೋನಲ್ಲ. ಮತ್ತೆ ಜೈಲಿಂದ ಬಂದೆ, ಮತ್ತೆ ಜೈಲಿಗೆ ಕಳಿಸಿದ್ರು, ಮತ್ತೆ ಜೈಲಿಂದ ಬಂದೆ, ಮತ್ತೆ ಜೈಲಿಗೆ ಕಳಿಸ್ಲಿಕ್ಕೆ ತಯಾರು ಮಾಡ್ಕೊಂಡು ಕೂತಿದ್ರು.
ಆದರೂ ಸಹ ಅಂಜದೆ ಅಳಕದೆ ನನ್ನ ಹೋರಾಟವನ್ನು ಮುಂದುವರಿಸಬೇಕು ಅಂತ ಹೇಳಿ ನಾನು ಸಿದ್ದರಾಮಯ್ಯನವರಿಗೆ ನೇರವಾಗಿ ಹೇಳಲಿಕ್ಕೆ ನಿಂತೆ. ಸಿದ್ದರಾಮಯ್ಯನವರೇ, ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರೇ, ನೀವೆಷ್ಟೇ ನನ್ನ ಧ್ವನಿಯನ್ನು ಅಡಗಿಸುವ ಕೆಲಸ ಮಾಡಿದ್ರೆ ಅದು ಮೂರ್ಖರ ಪರಮಾವಧಿ ಅಂತ ಹೇಳಿ ನಾನು ಹೇಳಬೇಕಾಗತ್ತೆ. ನನ್ನ ಧ್ವನಿಯನ್ನು ಯಾರೂ ಅಡಗಿಸ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ನಾನು ಓದಿರೋದು ಹೊಯ್ಸಳ ರಾಜ್ಯದ ಇಲ್ಲಿಂದ ಹೊರಟಂತವನು, ಹಾಸನ ಜಿಲ್ಲೆಯಿಂದ ಹೊರಟಂತವನು. ಹಾಗಾಗಿ ನನ್ನ ರಕ್ತ ಕಣಕಣಗಳಲ್ಲೂ ಸಹ ಕನ್ನಡ ಅನ್ನೋದು ಅಷ್ಟು ಗಟ್ಟಿಯಾಗಿ ಉಳಿದಿದೆ. ಈಗಲೂ ಹೇಳ್ತಾ ಇದ್ದೀನಿ, ನನ್ನ ದೇಹದ ಕೊನೆಯ ಒಂದು ಹನಿ ರಕ್ತ ಹೀರೋವರೆಗೂ ಹೋರಾಡಿ ಸಾಯ್ತೀನೋ ಹೊರತು ಯಾವುದೇ ಸರ್ಕಾರಗಳಿಗೆ, ಯಾವುದೇ ವ್ಯವಸ್ಥೆಗೆ ನಾನು ಹೆದರೋದಿಲ್ಲ, ಅಂಜೋದಿಲ್ಲ, ಅಳ್ಕೋದಿಲ್ಲ.
ಹೇಳ್ತಿಲ್ಲ, ಇಲ್ಲಿ ವೇಟ್ ಬಿಟ್ಟವ್ರೆ, ಫುಲ್ ವೇಟ್ ಬಿಟ್ಟವ್ರೆ. ಯಾರು? ಇವನು ಪ್ರವೀಣ ಮತ್ತು ಇಲ್ಲಿ ಕ್ಯಾಮ್ರಾ ಮೇಲೆ
ನನ್ನ ಹೋರಾಟ ಪ್ರಾರಂಭ ಆಗುತ್ತೆ.
ಅದಕ್ಕೆ ಹೋಯ್ತಿತ್ತು.
ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಹಾಸನದಿಂದ ಹಾಲಿ ಸಂಸದ ಪ್ರಜ್ವಲ್ ರೇವಣ್ಣ ಅವರೇ ಅಭ್ಯರ್ಥಿ ಎಂದು ಶಾಸಕ ಎಚ್ ಪಿ ಸ್ವರೂಪ್ ಪ್ರಕಾಶ್ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ.
ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಇದರಲ್ಲಿ ಯಾವುದೇ ಬದಲಾವಣೆ ಇಲ್ಲ, ಈಗಾಗಲೇ ಹಿರಿಯರಾದ ದೇವೇಗೌಡರು ಹಲವು ಬಾರಿ ಇದನ್ನೇ ಹೇಳಿದ್ದಾರೆ ಎಂದು ಹೇಳಿದರು. ಹಾಸನ, ಮಂಡ್ಯ ಲೋಕಸಭಾ ಕ್ಷೇತ್ರಗಳು ಬಿಜೆಪಿಗೆ ಸಿಗಲಿವೆ ಎಂಬ ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪ್ರೀತಂ ಗೌಡ ಅವರ ಹೇಳಿಕೆಗೆ ಅವರ ಹೇಳಿಕೆ ಬಗ್ಗೆ ನಾನು ಚರ್ಚೆ ಮಾಡಲು ಹೋಗಲ್ಲ ಎಂದರು. ಹಾಸನ ಜಿಲ್ಲೆ ಜೆಡಿಎಸ್ ಭದ್ರಕೋಟೆ, ಈಗಲೂ ಹೆಚ್ಚಿನ ಶಾಸಕರು ನಮ್ಮ ಪಕ್ಷದಿಂದಲೇ ಆಯ್ಕೆಯಾಗಿದ್ದಾರೆ. ಹಾಸನ ಜಿಲ್ಲೆಯಿಂದ ಮಾಜಿ ಪ್ರಧಾನಿಗಳು, ಹಾಲಿ ರಾಜ್ಯಸಭಾ ಸದಸ್ಯರಾದ ದೇವೇಗೌಡರು ಪ್ರತಿನಿಧಿಸಿ ರಾಜ್ಯ, ರಾಷ್ಟ್ರ ಮಾತ್ರವಲ್ಲ ವಿಶ್ವದಲ್ಲೇ ಹೆಸರು ಮಾಡಿದ್ದಾರೆ. ಹಾಗಾಗಿ ಹಾಸನ ಲೋಕಸಭಾ ಕ್ಷೇತ್ರದ ಟಿಕೆಟ್ ನಮ್ಮ ಪಕ್ಷಕ್ಕೆ ಕೊಡುತ್ತಾರೆ ಎಂದು ವಿಶ್ವಾಸದಿಂದ ನುಡಿದರು. ನಾನು ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ, ದೇವೇಗೌಡರು ಮತ್ತವರ ಕುಟುಂಬಕ್ಕೆ ಚಿರಋಣಿಯಾಗಿರುವವನು. ಯಾವುದೇ ಪಕ್ಷದ ಜೊತೆ ದೇವೇಗೌಡರು, ಕುಮಾರಸ್ವಾಮಿ, ರೇವಣ್ಣ ಅವರು ಸೇರಿ ಏನು ನಿಲುವು ತೆಗೆದುಕೊಳ್ಳುತ್ತಾರೋ ಅವರ ನಿಲುವಿನೊಂದಿಗೆ ನಾನು ಸದಾ ಬದ್ಧನಾಗಿರುತ್ತೇನೆ ಎಂದು ಸ್ಪಷ್ಟಪಡಿಸಿದರು. ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷರಾದ ನಿಖಿಲ್ ಕುಮಾರಸ್ವಾಮಿ ಅವರು ಬರುವ ಎಂಪಿ ಚುನಾವಣೆಯಲ್ಲಿ ಮಂಡ್ಯದಿಂದ ಸ್ಪರ್ಧೆ ಮಾಡುವ ವಿಚಾರವಾಗಿ ಕೇಳಿದ ಪ್ರಶ್ನೆಗೆ ನಾನು ರಾಜ್ಯ ರಾಜಕೀಯಕ್ಕೆ ಹೋಗಿಲ್ಲ, ಹಾಸನಕ್ಕೆ ಮಾತ್ರ ಸೀಮಿತವಾಗಿದ್ದೇನೆ. ವೈಯಕ್ತಿಕವಾಗಿ ನಿಖಿಲ್ ಕುಮಾರಸ್ವಾಮಿ ಅವರು ಚುನಾವಣೆಗೆ ನಿಲ್ಲಬೇಕು ಎಂದು ಬಯಸುತ್ತೇನೆ ಎಂದು ಪ್ರಶ್ನೆಗೆ ಉತ್ತರಿಸಿದರು. ನಿಖಿಲ್ ಅವರನ್ನು ಪಕ್ಷದಲ್ಲಿ ಎಲ್ಲರೂ ಹತ್ತಿರದಿಂದ ನೋಡಿದ್ದಾರೆ. ಅವರು ಚುನಾವಣೆಗೆ ನಿಲ್ಲಬೇಕು ಎನ್ನೋದು ನನ್ನ ಭಾವನೆ ಕೂಡ. ಆದರೆ ವೈಯಕ್ತಿಕವಾಗಿ ಅವರು ಯಾವ ರೀತಿ ತೀರ್ಮಾನ ತೆಗೆದುಕೊಳ್ಳುತ್ತಾರೆಯೋ ಅದಕ್ಕೆ ಒಮ್ಮತವಾಗಿ ಎಲ್ಲರೂ ಕೂಡ ಬೆಂಬಲಿಸುತ್ತೇವೆ ಎಂದು ಹೇಳಿದರು.
ಕಾರ್ಯಕರ್ತ ಮತ್ತು ದೇವೇಗೌಡರು ಮತ್ತು ಅವರ ಕುಟುಂಬಕ್ಕೆ ನಾನು ಚಿರಋಣಿಯಾಗಿರೋನು. ಹಾಗಾಗಿ ಯಾವುದೇ ಪಕ್ಷದ ಜೊತೆ ದೇವೇಗೌಡರಾಗಲಿ, ಮೊನ್ನೆ ರೇವಣ್ಣವರು, ಕುಮಾರಣ್ಣವರು ಯಾವ ರೀತಿ ಅವರು ನಿಲುವನ್ನ ತಗೊಂಡ್ರೆ ಆ ನಿಲುವಿನಲ್ಲಿ ಅವ್ರ ಜೊತೆ ನಾನು ನಿಲ್ತೀನಿ.
ಸರಿ, ಎಂ ಪಿ
ಇಲ್ಲ, ಪ್ರಜ್ವಲ್ ಅವರೇ ನಮ್ಮ ನಮ್ಮ ಲೋಕಸಭಾ ಅಭ್ಯರ್ಥಿ ಬದಲಾವಣೆ ಇದೆ.
ಬದಲಾವಣೆ ಬಿಜೆಪಿ ಅವರು ಮಾಜಿ ಸಚಿವರು ಹೇಳ್ತಾರೆ Hassan ಮಂಡ್ಯ ಬಿಜೆಪಿ.
ಸರ್, ಅವ್ರ ಬಗ್ಗೆ ನಾನು ಚರ್ಚೆ ಮಾಡಕ್ ಹೋಗಲ್ಲ ಹೋಗಲ್ಲ. ಆದ್ರೆ ನಮ್ಮ ಹಾಸನ ಜಿಲ್ಲೆ ಜೆ ಡಿ ಎಸ್ ನ ಬಹಳಷ್ಟು ಗೊತ್ತಿರುತ್ತೆ ನಮಗೆ, ಜೆ ಡಿ ಎಸ್ ಬೆಂಬಲಿತ ನಮ್ಮ ಜೆ ಡಿ ಎಸ್ ಹಾಸನ ಜಿಲ್ಲೆ. ಹಾಗಾಗಿ ಈ ಶಾಸಕರು ಕೂಡ ನಾವೇ ಹೆಚ್ಚಿನ ಸಂಖ್ಯೆಯಲ್ಲಿರೋದು. ಮತ್ತು ಹಿಂದಿನ ದೇವೇಗೌಡರು ಅಂದ್ರೆ ನಮ್ಮ ಕೆಲವೊಂದು ಕಡೆ ರಾಷ್ಟ್ರದಲ್ಲಿರ್ಬೋದು ಮತ್ತು ವಿಶ್ವದಲ್ಲೇ ಒಂದು ದೇವೇಗೌಡರು ನಮ್ಮ Hasssn ಪ್ರತಿನಿಧಿಸಿದಂತ ಹಿರಿಯರು. ಹಾಗಾಗಿ ಹಾಸನ ಜಿಲ್ಲೆ ನಮ್ಮ ಲೋಕಸಭೆ ನಮಗೆ ನಮ್ಮ ಪಕ್ಷಕ್ಕೆ ಟಿಕೆಟ್.
ನಿಖಿಲ್ ಕುಮಾರಸ್ವಾಮಿ ಮಂಡ್ಯದಲ್ಲಿ ಏನಿಲ್ಲ ಅಂತ ಒಂದು ಚರ್ಚೆ ನಿಮ್ಗೆ ಗೊತ್ತಿರೋ ಮಾಹಿತಿ.
ನಾವು ರಾಜ್ಯ ರಾಜಕೀಯಕ್ಕೆ ಹೋಗಿಲ್ಲ, ನಾವು ಹಾಸನ ಹೋಗಿ ನಾನು
ಪಕ್ಕ ಜಿಲ್ಲೆ
ಪಕ್ಕ ಜಿಲ್ಲೆ ಸರ್. ಆದ್ರೆ ಸರ್, ವೈಯಕ್ತಿಕವಾಗಿ ನಾವು ನಿಖಿಲ್ ಕುಮಾರಸ್ವಾಮಿ ನಿಲ್ಬೇಕು ಅಂತ ನಾನು ಬಯಸ್ತೇನೆ. ಯಾಕಂದ್ರೆ ಪಕ್ಷದಲ್ಲಿ ಎಲ್ಲರೂ ಕೂಡ ನಮ್ಮ ನಿಖಿಲ್ ಅವ್ರನ್ನ ಬಹಳ ಎಲ್ಲ ಹತ್ತಿರದಿಂದ ನೋಡಿರ್ತಾರೆ, ಹಾಗೆ ನಿಲ್ಬೇಕು ಅಂತ ನನ್ನ ಭಾವನೆ ಸರ್. ಅದು ವೈಯಕ್ತಿಕವಾಗಿ ಅವ್ರು ಯಾವ ರೀತಿ ತೀರ್ಮಾನ ತಗೊಂತಾರೆ ಅದಕ್ಕೆ ನಾವು ಕೂಡ ಎಲ್ಲರೂ ಒಮ್ಮತವಾಗಿ ನಾವು ಬೆಂಬಲಿಸ್ತೇವೆ.
ಒಕ್ಕೂಟ ವ್ಯವಸ್ಥೆಯಲ್ಲಿ ಕರ್ನಾಟಕ ರಾಜ್ಯಕ್ಕೆ ಕೇಂದ್ರದಿಂದ ಅನ್ಯಾಯವಾಗಿದೆ ಎಂದು ಆರೋಪಿಸಿ ನಗರದ ಹೇಮಾವತಿ ಪ್ರತಿಮೆ ಬಳಿ ಸಿಪಿಐಎಂ ವತಿಯಿಂದ ಪ್ರತಿಭಟನೆ ನಡೆಸಿದರು.
ಜೊತೆಗೆ ಕರ್ನಾಟಕ ರಾಜ್ಯದ ಒಕ್ಕೂಟ ವ್ಯವಸ್ಥೆಯಲ್ಲಿ ಕೇಂದ್ರ ಬಿಜೆಪಿ ಸರ್ಕಾರ ಹಸ್ತಕ್ಷೇಪ ಮಾಡುತ್ತಿದೆ. ಅದನ್ನು ಬಿಟ್ಟು ಎಲ್ಲರನ್ನ ಸಮಾನವಾಗಿ ಕಾಣುವ ಕೆಲಸವನ್ನು ಕೇಂದ್ರ ಸರ್ಕಾರ ಮಾಡಬೇಕು ಎಂದರು. ಉತ್ತರ ಭಾರತದಲ್ಲಿ ಬಿಜೆಪಿಗೆ ಅಸ್ತಿತ್ವ ಇಲ್ಲ ಎಂಬುದನ್ನು ಅರಿತು ಮುಂದಿನ ಲೋಕಸಭಾ ಚುನಾವಣೆಯ ಗೆಲುವಿಗೆ ಅನುಕೂಲ ಮಾಡಿಕೊಳ್ಳುವ ಸಲುವಾಗಿ ಉತ್ತರ ಭಾರತ ಭಾಗಕ್ಕೆ ಹೆಚ್ಚಿನ ಅನುದಾನ ನೀಡಿ ದಕ್ಷಿಣ ಭಾರತದ ಭಾಗಕ್ಕೆ ಮೋಸ ಮಾಡಿದೆ ಎಂದು ದೂರಿದರು. ಕೇಂದ್ರ ಸರ್ಕಾರ ರಾಜ್ಯಗಳು ತಮ್ಮ ತೆರಿಗೆ ಹಾಗೂ ಸಂಪನ್ಮೂಲಗಳ ಪಾಲು ಪಡೆಯುವಲ್ಲಿ ಒಕ್ಕೂಟ ಸರ್ಕಾರ ಅಡ್ಡಿಯಾಗಬಾರದು. ಕರ್ನಾಟಕಕ್ಕೆ ಬರಗಾಲದ ಅನುದಾನವನ್ನ ಈ ಕೂಡಲೇ ಬಿಡುಗಡೆ ಮಾಡಬೇಕು. ಒಕ್ಕೂಟ ಸರ್ಕಾರ ತನ್ನ ಮನಸ್ಸಿಗೆ ತೋಚಿದಂತೆ ರಾಜ್ಯ ಸರ್ಕಾರಗಳು ಸಾಲ ಪಡೆಯುವಂತೆ ಮಾಡುವುದನ್ನು ನಿಲ್ಲಿಸಬೇಕು. ಕೇಂದ್ರ ಪ್ರಾಯೋಜಿತ ಯೋಜನೆಗಳ ರಾಜ್ಯಗಳಿಗೆ ಸಂಬಂಧಿಸಿದ ವಿಷಯಗಳಲ್ಲಿ ಒಕ್ಕೂಟ ಸರ್ಕಾರದ ಮಧ್ಯಪ್ರವೇಶ ಮಾಡಬಾರದು. ರಾಜ್ಯ ಸರ್ಕಾರಗಳನ್ನು ಗುರಿಯಾಗಿಸಿಕೊಂಡು ಒಕ್ಕೂಟ ಸರ್ಕಾರ ಇಡಿ, ಸಿಬಿಐ ಹಾಗೂ ಆದಾಯ ತೆರಿಗೆ ವಿಭಾಗಗಳನ್ನು ದುರ್ಬಳಕೆ ಮಾಡುವುದನ್ನು ನಿಲ್ಲಿಸಬೇಕು. ರಾಜ್ಯ ಸರ್ಕಾರಗಳ ವಿಷಯಗಳಲ್ಲಿ ರಾಜ್ಯಪಾಲರ ಹಸ್ತಕ್ಷೇಪ ಹಾಗೂ ಅವರ ಸಂವಿಧಾನಾತ್ಮಕ ಸ್ಥಾನದ ದುರುಪಯೋಗವನ್ನು ತಡೆಯಬೇಕು. ರಾಜ್ಯದ ವಿಶ್ವವಿದ್ಯಾಲಯಗಳ ವಿಷಯದಲ್ಲಿ ಕುಲಪತಿಗಳಾಗಿ ರಾಜ್ಯಪಾಲರ ಹಸ್ತಕ್ಷೇಪ ಮಾಡುವುದನ್ನು ತಡೆಯಬೇಕು. ಜೊತೆಗೆ ರಾಜ್ಯ ಶಾಸಕಾಂಗ ಅಂಗೀಕರಿಸಿದ ಶಾಸನಗಳನ್ನು ರಾಜ್ಯಪಾಲರು ತಡೆ ಹಿಡಿಯಬಾರದು ಮತ್ತು ವಿಳಂಬ ಮಾಡದೆ ಸಹಿ ಹಾಕಬೇಕು ಎಂದು ಆಗ್ರಹಿಸಿದರು.
ಕೇರಳದ ಎಡರಂಗ ಸರ್ಕಾರ ದಕ್ಷಿಣ ಭಾರತಗಳಿಗೆ ಭಾರತದ ರಾಜ್ಯಗಳಿಗೆ ಮತ್ತೆ ಕೇರಳಕ್ಕೆ ತೆರಿಗೆಯಲ್ಲಿ ತಾರತಮ್ಯ ಮಾಡ್ತಾ ಇರತಕ್ಕಂಥದ್ದು, ಮತ್ತೆ ರಾಜ್ಯಪಾಲರ ಮೂಲಕ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಗಳ ಹಕ್ಕನ್ನ ಹತ್ತಿಕ್ತಾ ಇರತಕ್ಕಂಥ ವಿರುದ್ಧ ಪ್ರತಿಭಟನೆ ನಡೆಸ್ತಾ ಇದೆ. ನಿನ್ನೆ ಕರ್ನಾಟಕ ರಾಜ್ಯ ಸರ್ಕಾರನು ಕೂಡ ಮುಖ್ಯಮಂತ್ರಿಯಿಂದ ಹಿಡಿದು ಎಲ್ಲ ಸಚಿವರು ಸೇರಿ ದೆಹಲಿ ಪ್ರತಿಭಟನೆ ಮಾಡಿದ್ದಾರೆ.
ವಿಷಯ ಏನಂತಂದ್ರೆ, ನಮ್ಮ ದೇಶ ನಮ್ಮ ದೇಶ ಸಂವಿಧಾನ ಒಂದು ಒಕ್ಕೂಟ ವ್ಯವಸ್ಥೆ, ಗಣರಾಜ್ಯ ವ್ಯವಸ್ಥೆ ಇರ್ತಕ್ಕಂಥ ಸಂವಿಧಾನ. ಅಂದ್ರೆ ಗಣ ಎಲ್ಲ ರಾಜ್ಯಗಳ ಒಕ್ಕೂಟ ನಮ್ಮ ಭಾರತ. ರಾಜ್ಯಗಳಿಗೆ ಮಾನ್ಯತೆ ಇರಬೇಕು, ರಾಜ್ಯಗಳಿಗೆ ಆದಾಯ ಇರಬೇಕು ಅನ್ನುವಂಥದ್ದು ನಮ್ಮ ಸಂವಿಧಾನ ಸ್ಪಷ್ಟವಾಗಿ ಹೇಳುತ್ತೆ. ಅಂದ್ರೆ ಇಷ್ಟೊಂದು ಸ್ಪಷ್ಟತೆ ಇರ್ತಕ್ಕಂಥ ಸಂವಿಧಾನ ಇದ್ರೂ ಕೂಡ ಈ ಕಳೆದ ಹತ್ತು ವರ್ಷಗಳಲ್ಲಿ ಇಡೀ ಒಕ್ಕೂಟ ವ್ಯವಸ್ಥೆಯನ್ನ, ಗಣರಾಜ್ಯ ವ್ಯವಸ್ಥೆಯನ್ನ ಸಂಪೂರ್ಣವಾಗಿ ಅದರ ತತ್ವಗಳನ್ನ ಇವತ್ತು ಸಂಪೂರ್ಣ ಗಾಳಿಗೆ ತೂರಿ ಒಂದು ಏಕಮೇವ ಸರ್ಕಾರವಾಗಿ, ಏಕಮೇವ ವ್ಯಕ್ತಿಯ ಸರ್ಕಾರವಾಗಿ ಇವತ್ತು ಕೇಂದ್ರ ಸರ್ಕಾರ ನಡ್ಕೊಳ್ತಾ ಇದೆ. ಅಂದ್ರೆ ಎಲ್ಲ ತೀರ್ಮಾನಗಳನ್ನ ಕೇಂದ್ರ ಸರ್ಕಾರವೇ ಮಾಡುತ್ತೆ, ಎಲ್ಲ ಅನುದಾನಗಳನ್ನ ಕೇಂದ್ರ ಸರ್ಕಾರ ಇಟ್ಕೊಳ್ಳುತ್ತೆ, ಎಲ್ಲ ತೆರಿಗೆಗಳನ್ನು ಕೇಂದ್ರ ಸರ್ಕಾರ ಇಟ್ಕೊಳ್ಳುತ್ತೆ. ರಾಜ್ಯ ಸರ್ಕಾರ ಅಭಿವೃದ್ಧಿ ಕೆಲಸಗಳು ಮಾಡ್ಲಿಕ್ಕೆ, ಶಿಕ್ಷಣಕ್ಕೆ ಅನುದಾನ ಕೊಡ್ಲಿಕ್ಕೆ, ಆರೋಗ್ಯಕ್ಕೆ ಅನುದಾನ ಕೊಡ್ಲಿಕ್ಕೆ, ಜನಪರ ಕೆಲಸಗಳಿಗೆ ಅನುದಾನ ಕೊಡ್ಲಿಕ್ಕೆ ಇವತ್ತು ಜನರ ಇವತ್ತು ಸರ್ಕಾರದ ದುಡ್ಡೇ ಇರಲ್ಲ. ಸೊ ಅಂತಹ ಒಂದು ಕೆಲಸಕ್ಕೆ ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಜೊತೆಗೆ ತೆರಿಗೆ ಪಾಲು ಹಂಚಿಕೆ ಮಾಡಲು ಕೂಡ ತಾರತಮ್ಯ. ಮೊನ್ನೆ ನಡೆದಂತ ಬಜೆಟ್ ಅಲ್ಲೂ ಕೂಡ ಕೇಂದ್ರ ಸರ್ಕಾರ ಏನ್ ಮಾಡಿದೆ, ದಕ್ಷಿಣ ಭಾರತ ರಾಜ್ಯಗಳಿಗೆ ಇವತ್ತು ಕಡಿಮೆ ತೆರಿಗೆ ಹಂಚಿಕೆ ಹಂಚಿಕೆ ಮಾಡಿದೆ. ಅಂದ್ರೆ ತೆರಿಗೆ ಪಾಲನ್ನ ಕೊಟ್ಟಿದೆ, ಜಿ ಎಸ್ ಟಿ ಎಷ್ಟು ಕೊಡಬೇಕಾದಷ್ಟು ಕೊಟ್ಟಿದೆ. ಆ ಸುಮಾರು ಒಂದ್ ಲಕ್ಷದ ಎಂಬತ್ತು ಸಾವಿರ ಕೋಟಿ ಕರ್ನಾಟಕಕ್ಕೆ ಲಾಸ್ ಆಗಿದೆ. ಅದೇ ತರ ಉತ್ತರ ಭಾರತಕ್ಕೆ ಗುಜರಾತ್ ಇರ್ಬೋದು ಅಥವಾ ಉತ್ತರ ಪ್ರದೇಶಕ್ಕೆ ಇರ್ಬೋದು ಹೆಚ್ಚು ತೆರಿಗೆನ ಕೊಡುತ್ತೆ. ನೀವು ತೆರಿಗೆನ ಸಂಗ್ರಹದ ಲೆಕ್ಕ ಹಾಕೊಂಡ್ರೆ ದಕ್ಷಿಣ ಭಾರತ ರಾಜ್ಯಗಳು ಅತಿ ಹೆಚ್ಚು ತೆರಿಗೆನ ಕೊಡ್ತವೆ, ಉತ್ತರ ಭಾರತ ರಾಜ್ಯಗಳು ಅತಿ ಹೆಚ್ಚು ತೆರಿಗೆನ ಕೇಂದ್ರ ಸರ್ಕಾರಕ್ಕೆ ಹೋಗುತ್ತೆ. ಹೆಚ್ಚು ಪಾಲನ್ನ ಪಡೆಯುವುದು ಉತ್ತರ ಭಾರತ ಸರ್ಕಾರ ಆಗಿದೆ. ಕಾರಣ ಏನು ಅಂತಂದ್ರೆ ದಕ್ಷಿಣ ಭಾರತದಲ್ಲಿ ಬಿಜೆಪಿಗೆ ಹೆಚ್ಚು ಬಲ ಇಲ್ಲ, ಬಿಜೆಪಿ ಅಧಿಕಾರಕ್ಕೆ ಬರೋದಿಲ್ಲ ಅನ್ನೋ ಕಾರಣಕ್ಕೆ ಬಿಜೆಪಿ ಪ್ರಾಬಲ್ಯ ಇರ್ತಕ್ಕಂಥ, ಬಿಜೆಪಿ ಸರ್ಕಾರ ಇರ್ತಕ್ಕಂಥ ರಾಜ್ಯಗಳಿಗೆ ಇವತ್ತು ತೆರಿಗೆ ಪಾಲು ಹೆಚ್ಚು ಕೊಡ್ಲಾಗ್ತಾ ಇದೆ. ಅಂದ್ರೆ ಅವರ ಅನುಕೂಲಕ್ಕೋಸ್ಕರ, ಅವರ ರಾಜಕಾರಣ ಮಾಡ್ಲಿಕ್ಕೋಸ್ಕರ, ಅವರ ಮತಗಳಿಕೆ ಮಾಡ್ಲಿಕ್ಕೋಸ್ಕರ ಕೇಂದ್ರ ಸರ್ಕಾರ ಸಂವಿಧಾನದ ಒಕ್ಕೂಟ ತತ್ವವನ್ನ, ಗಣರಾಜ್ಯ ತತ್ವವನ್ನ ಸಂಪೂರ್ಣವಾಗಿ ಗಾಳಿಗೆ ತೂರಿ ಇವತ್ತು ಸರ್ಕಾರ ನಡೆಸುತ್ತೆ.
ಪ್ರತಿಭಟನೆಯಲ್ಲಿ ಸಂಘಟನೆಯ ನವೀನ್, ಸತ್ಯನಾರಾಯಣ, ಅರವಿಂದ್, ಗೋಪಾಲ್ ಸ್ವಾಮಿ, ರಮೇಶ್, ಶಶಿ ಇತರರು ಇದ್ದರು.
ಹಾಸನ ನಗರಸಭೆ ನಗರ ಪಾಲಿಕೆ ಆಗುತ್ತಿರುವ ಹಿನ್ನೆಲೆಯಲ್ಲಿ ಇಂದು ಶಾಸಕ ಸ್ವರೂಪ್ ಪ್ರಕಾಶ್ ಅಧ್ಯಕ್ಷತೆಯಲ್ಲಿ ನಗರದ ಒಳಚರಂಡಿ ಮತ್ತು ನೀರು ಸರಬರಾಜು ಮಂಡಳಿ ಕಚೇರಿಯಲ್ಲಿ ಅಧಿಕಾರಿಗಳ ಸಭೆ ನಡೆಸಿದರು.
ಸಭೆಯಲ್ಲಿ ಸ್ವರೂಪ್ ಮಾತನಾಡಿ, ನಗರಸಭೆ ನಗರ ಪಾಲಿಕೆಯಾಗುತ್ತಿರುವ ಹಿನ್ನೆಲೆಯಲ್ಲಿ ಅದಕ್ಕೆ ಅನುಗುಣವಾಗಿ ಕುಡಿಯುವ ನೀರು, ಒಳಚರಂಡಿ ಎಲ್ಲ ವ್ಯವಸ್ಥೆಗಳ ಬಗ್ಗೆ ಪೂರ್ವ ತಯಾರಿ ಮಾಡಿಕೊಳ್ಳಬೇಕು ಎಂದರು. ಸರ್ಕಾರದ ಮಟ್ಟದಲ್ಲಿ ಯಾವುದೇ ಕೆಲಸಗಳು ಇದ್ದರೂ ಶೀಘ್ರ ನನ್ನ ಗಮನಕ್ಕೆ ತಂದರೆ ಅವುಗಳ ಬಗ್ಗೆ ಸರ್ಕಾರದ ಗಮನ ಸೆಳೆಯುವ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡುವುದಾಗಿ ಹೇಳಿದರು. ರಾಜಕಾಲುವೆ ಒತ್ತುವರಿ ಮಾಡಿದರೆ ನಮ್ಮ ಮನೆಗೆ ನಾವೇ ತೊಂದರೆ ಮಾಡಿದಂತೆ. ಈ ನಿಟ್ಟಿನಲ್ಲಿ ರಾಜಕಾಲುವೆ ತೆರವು ಮಾಡಲು ಈಗಾಗಲೇ ಸಂಬಂಧಿಸಿದ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದೇನೆ. ದೊಡ್ಡದಾಗಿ ಬೆಳೆಯುತ್ತಿರುವ ನಗರಕ್ಕೆ ರಾಜಕಾಲುವೆ ಒತ್ತುವರಿ ಮುಳುವಾಗಲಿದೆ ಎಂದರು. ತಾಲೂಕಿನಲ್ಲಿ ಇಪ್ಪತ್ತೈದರಿಂದ ಇಪ್ಪತ್ತ ಆರು ಹಳ್ಳಿಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಆಗಿದೆ. ಅವುಗಳನ್ನು ನಿವಾರಿಸುವ ನಿಟ್ಟಿನಲ್ಲಿ ಕೆಲಸ ಮಾಡಲಾಗುತ್ತಿದೆ. ಬಿಟ್ಟಗೌಡನಹಳ್ಳಿಯಲ್ಲಿ ಈಗಾಗಲೇ ಮೂರು ಬೋರ್ವೆಲ್ ಕೊರೆಸಿ ನೀರಿಗೆ ವ್ಯವಸ್ಥೆ ಕಲ್ಪಿಸಲಾಗಿದೆ ಎಂದರು.
ಏರ್ಪೋರ್ಟ್ನ ಒಂದು ಭಾಗದಲ್ಲಿ ಕಾಂಪೌಂಡ್ ಹಾಕಿದರೆ ರೈತರ ಜಮೀನಿಗೆ ತೆರಳಲು ತೊಂದರೆಯಾಗುತ್ತದೆ. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಅಧಿಕಾರಿಗಳಿಗೆ ಮನವಿ ಮಾಡಲಾಗಿದೆ. ಎನ್ಆರ್ ವೃತ್ತದ ರೈಲ್ವೆ ಮೇಲ್ಸೇತುವೆ ಬಗ್ಗೆ ಕೇಂದ್ರ ಅನುದಾನ ನೀಡಲು ಮುಂದಾಗಿದೆ. ಅತಿ ಶೀಘ್ರದಲ್ಲಿ ಇನ್ನೊಂದು ಭಾಗದ ಕಾಮಗಾರಿ ನಡೆಯಲಿದೆ ಎಂದರು. ಐಐಟಿ ವಿಚಾರವಾಗಿ ಈ ಹಿಂದೆ ಎಲ್ಲ ತಯಾರಿ ನಡೆಸಿ ಕೆಲವೇ ಸಮಸ್ಯೆಗಳಿಂದ ರೈತರು ವಿರೋಧ ವ್ಯಕ್ತಪಡಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಕಾಮಗಾರಿ ನಿಂತಿದೆ. ಇದೀಗ ಸರ್ಕಾರಿ ಮಟ್ಟದಲ್ಲಿ ಚರ್ಚೆ ಮಾಡಿ ಮುಂದಿನ ಕೆಲಸಕ್ಕೆ ಯೋಜಿಸಲಾಗುವುದು ಎಂದರು.
ಇನ್
ನಾವು ನೀರು ಕೊಡಲೇಬೇಕು.
ಸರ್, ಅವನೇ ಓನ್ ಆಗಿ ಬೋರ್ವೆಲ್ ಮಾಡ್ಕೊಂಡು
ಬೇಕಾದ್ರೆ ರಾಗಿ ಒಂದು ಅದನ್ನ ನಗರಸಭೆಗೆ ಹ್ಯಾಂಡ್ ಓವರ್ ಮಾಡ್ತಾನೆ, ಕಟ್ಟಲೇಬೇಕು.
ಸರ್, ನಾವು
ಪ್ರೋರಾಟ ಚಾರ್ಜಸ್ ಕಟ್ಟಲ್ಲ ವಾಟರ್ ಸಪ್ಲೈಗೆ ಇನ್ಕ್ಲೂಡಿಂಗ್ ಮತ್ತೊಂದು.
ಸರ್, ನಮ್ಮ ಬೋರ್ಡ್ಗೆ ಏನ್ ಕಟ್ಟಲ್ಲ ಸರ್, ನಿಮಗೆ ಕಟ್ಟೋದು,
ಸುಮ್ಮನೆ ಅವರೇ
ನಮ್ಗೆ ಅಂತ ಕಟ್ಟಲ್ಲ.
ನಿಮ್ಗೆ ಕಟ್ಟೋದು,
ನಿಮ್ಗೆ ಅಥವಾ ಉಡಾಕ್ ಕಟ್ತಾರೆ.
ಅದೇ ಸರ್ ಹೇಳ್ತಾರೆ,
ನಮ್ಗೇನ್ ಕಟ್ಟಲ್ಲ.
ಎಸ್ಟಿಮೇಟ್ ಮಾಡ್ತೀವಿ, ನಮ್ ನೀರು ನಾವೇ ಬೋರ್ ಮಾಡ್ತೀವಿ ಅಂತ ಅದನ್ನ ಕಟ್ಟಬೇಕು ಅಂತ ಹೇಳ್ತೀವಿ.
ನಮ್ಗೆ ಆಗ್ಲಿ ಕಟ್ಟಬೇಕು ಅಂತ ಹೇಳ್ತಾರೆ
ನೀರಿನ ಸಮಸ್ಯೆ ಸಖತ್ತು ಸಮಸ್ಯೆ ಆಗುತ್ತೆ.
ಸರ್. ನಮ್ಮಲ್ಲಿ ನಮ್ಮಲ್ಲಿ ಏನ್ ಮಾಡ್ತಿದೀವಿ ಅಂದ್ರೆ, ಅವ್ರು ಆದ್ಮೇಲೆ ಇವ್ರಿಗೆ ಸಿಗ್ನಲ್ ಕೊಟ್ಟು ಮಾತ್ರ ಇವ್ರು ಎನ್ ಕೊಡ್ತಾ ಇದ್ದಾರೆ.
ಹೌದು, ಅದು
ಹೌದೌದು,
ಹೌದು.
ಕರೆಕ್ಟ್, ಅದು ಕರೆಕ್ಟ್.
ಅದನ್ನ ಅತ್ಯಾಚಾರ ಸರ್, ಅದು ಹಾಗೆ ಮಾಡ್ತಾರೆ.
ಅಲ್ಲಿವರೆಗೂ ಕೊಡಲ್ಲ.
ಅರ್ಜುನ್ ಅರ್ಜುನ್ ಎಸ್ ಸಿ ಅವ್ರಿಗೆ ಒಂಚೂರು
ಅರ್ಜುನ್ ಅರ್ಜುನ್ ಎಕ್ಸಿಕ್ಯೂಟಿವ್.
ಸಿಸ್ಟಮ್ ಸಿಸ್ಟಮ್.
ಸಿಸ್ಟಮ್ ಅವ್ರಿಗೆ ಇವ್ರಿಗೆ ಹೇಳಿ ಡಬಲ್ ಕಳಿಸಿ.
ಪ್ರಸಕ್ತ ದಿನಮಾನದಲ್ಲಿ ಪ್ರತಿಯೊಬ್ಬರು ಕೂಡ ಒಂದಲ್ಲ ಒಂದು ಒತ್ತಡದಿಂದ ಅನಾರೋಗ್ಯ ಪೀಡಿತರಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಒತ್ತಡವನ್ನ ನಿವಾರಿಸಲು ಸಾಹಿತ್ಯದಿಂದ ಅಧ್ಯಯನ ಕಡೆಮುಖ ಮಾಡಬೇಕು ಎಂದು belur ಪುರಸಭೆ ಅಧ್ಯಕ್ಷೆ ತೀರ್ಥಕುಮಾರಿ ಕರೆ ನೀಡಿದರು.
ಪಟ್ಟಣದ ಅಂಬೇಡ್ಕರ್ ನಗರದ ನಿವಾಸಿ ಕಲಾವಿದ ಚಂದನ್ ಕುಮಾರ್ ಪ್ರಾಯೋಜಕತ್ವದಲ್ಲಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಮನೆ ಮನೆ ಸಾಹಿತ್ಯ ಗೋಷ್ಠಿ ಸಮಾರಂಭವನ್ನ ಉದ್ಘಾಟನೆ ನಡೆಸಿ ಮಾತನಾಡಿದ ಅವರು, ನಮ್ಮಲ್ಲಿ ಸಾಹಿತ್ಯವೆಂದರೆ ಮೂಗು ಮುರಿಯುವವರೇ ಹೆಚ್ಚು, ಸಾಹಿತ್ಯ ಒಂದು ವರ್ಗಕ್ಕೆ ಸೀಮಿತವಾಗಿದೆ ಎನ್ನುತ್ತಾರೆ. ಆದರೆ ಸಾಹಿತ್ಯ ನಮ್ಮ ಬದುಕನ್ನು ಬದಲಾಯಿಸುವ ಗಟ್ಟಿತನವಿದೆ ಎಂಬ ವಿಷಯವನ್ನು ನಾವುಗಳು ತಿಳಿಯಬೇಕಿದೆ. belur ಸಾಹಿತ್ಯ ಪರಿಷತ್ತು ಕಳೆದ ನಾಲ್ಕು ದಶಕಗಳಿಂದ ಸಾಹಿತ್ಯದ ಬಲವರ್ಧನೆಗೆ ನಿಜಕ್ಕೂ ನೀಡಿದ ಕೊಡುಗೆ ಅಪಾರವಾಗಿದೆ ಎಂದು ಅವರು ಕಳೆದ ಬಾರಿ ಪಟ್ಟಣದ ಸಾಹಿತ್ಯ ಭವನದ ನವೀಕರಣಕ್ಕೆ ರು ಹತ್ತು ಲಕ್ಷ ನಗರೋತ್ಥಾನದಲ್ಲಿ ನೀಡಲಾಗಿತ್ತು. ಆದರೆ ಅನಿವಾರ್ಯ ಕಾರಣದಿಂದ ಈ ಹಣ ರದ್ದಾದ ಹಿನ್ನೆಲೆಯಲ್ಲಿ ಸದ್ಯ ಪುರಸಭೆಗೆ ರು ಎಂಟು ಪಾಯಿಂಟ್ ಐದು ಕೋಟಿ ಹಣ ಬಂದಿದ್ದು, ಶಾಸಕರ ಸಮ್ಮುಖದಲ್ಲಿ ನವೀಕರಣಕ್ಕೆ ನೀಡಲು ನಮ್ಮ ಯಾವುದೇ ಅಭ್ಯಂತರವಿಲ್ಲ. ಇಂದು ನಡೆದ ರಾಷ್ಟ್ರಕವಿ ಜಿಎಸ್ ಶಿವರುದ್ರಪ್ಪನವರ ಜನ್ಮದಿನಾಚರಣೆ ಅರ್ಥಪೂರ್ಣವಾಗಿ ಮೂಡಿಬಂದಿದೆ ಎಂದರು. ಉಪನ್ಯಾಸ ನೀಡಿದ ಸಾಹಿತಿ ಟಿಡಿ ತಮ್ಮಣ್ಣೇಗೌಡ ಕನ್ನಡ ಭಾಷೆಯಲ್ಲಿ ಗೋವಿಂದ ಪೈ ಮತ್ತು ಕುವೆಂಪು ಬಳಿಕ ಮೂರನೇ ರಾಷ್ಟ್ರಕವಿ ಎಂಬ ಬಿರುದಿಗೆ ಪಾತ್ರರಾಗಿದ್ದು ಜಿಎಸ್ ಶಿವರುದ್ರಪ್ಪನವರು. ಅವರು ನವೋದಯ ಕನ್ನಡ ಸಾಹಿತ್ಯಕ್ಕೆ ಅಪಾರ ಸಾಹಿತ್ಯ ಕೊಡುಗೆ ನೀಡಿದ್ದಾರೆ. ಬದುಕಿನಲ್ಲಿ ಕೂಡ ವೈಚಾರಿಕ ಮತ್ತು ವೈಜ್ಞಾನಿಕತೆಯನ್ನು ಅಳವಡಿಸಿಕೊಂಡು ಬಾಳಿದ್ದಾರೆ. ಅವರ ವಿಚಾರಧಾರೆಗಳನ್ನು ಪ್ರತಿಯೊಬ್ಬರೂ ಅಳವಡಿಸಿಕೊಳ್ಳಬೇಕು ಎಂದು ತಿಳಿಸಿದರು. belur ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷ ಹೆಬ್ಬಾಳ್ ಹಾಲಪ್ಪ ಮಾತನಾಡಿ, ರಾಷ್ಟ್ರಕವಿ ಜಿಎಸ್ ಶಿವರುದ್ರಪ್ಪನವರು ಬೆಳಕು ಮತ್ತು ಕತ್ತಲೆ ನಡುವಿನ ಬಗ್ಗೆ ಬರೆದ ಕವಿತೆಗಳು ಇಂದಿಗೂ ಪ್ರಸ್ತುತವಾಗಿದೆ. ರಾಷ್ಟ್ರಕವಿ ಕುವೆಂಪುರವರು ಪರಮ ಶಿಷ್ಯರಾದ ಜಿಎಸ್ ಶಿವರುದ್ರಪ್ಪನವರು ರಚಿಸಿದ ಭಾವಗೀತೆಗಳು ಕನ್ನಡ ನಾಡಿನ ಜನಮನದಲ್ಲಿ ಉಳಿದಿದೆ. ತಾಲೂಕು ಸಾಹಿತ್ಯ ಪರಿಷತ್ತು ಅಧ್ಯಕ್ಷರಾದ ಬಿಎಲ್ ರಾಜೇಗೌಡ ನೇತೃತ್ವದ ತಂಡ ಜಿಲ್ಲೆಯಲ್ಲಿಯೇ ಉತ್ತಮ ಕೆಲಸಗಳನ್ನು ಮಾಡುತ್ತಿದೆ ಎಂದು ಹರ್ಷ ವ್ಯಕ್ತಪಡಿಸಿದರು.
ನಾವಿವತ್ತು ಕ- ಕವನಗಳನ್ನ ಅಥವಾ ಕವಿಗಳನ್ನ ಬಗ್ಗೆ ಮರ್ತೇ ಹೋಗ್ತಾ ಇದ್ವಿ. ನಾವು ಏನ್ ಇವತ್ತು ಈ ಧಾರಾವಾಹಿಗಳ ಒಂದು ಲೋಕದಲ್ಲಿ ಈಗ ಆರು ಗಂಟೆ ಆದ್ರೆ ಯಾವ್ದೋ ಒಂದು ಧಾರಾವಾಹಿ ಬರುತ್ತೆ ನೋಡ್ಬೇಕಿತ್ತು. ಆರು ಆರೂವರೆಗೆಲ್ಲ ನಮ್ಮ ಹೆಂಗಸರುಗಳು ಕೂತ್ಕೊಂಡು ನೋಡ್ತಾರೆ. ಅದ್ರ ಜೊತೆಗೆ ಇವತ್ತು ಟಿವಿಯಲ್ಲಿ ಚಂದನ ವಾಹಿನಿಯಲ್ಲಿ ಕವಿ ಕವಿ ಕವಿಗಳ ಪರಿಚಯ ಇರ್ಬೋದು, ಈ ತರದೆಲ್ಲ ಬರ್ತಾ ಇರುತ್ತೆ. ನಾವು ಸಾಮಾನ್ಯ ಅದ್ರಲ್ಲಿ ನೋಡುವಾಗ ನೋಡ್ತಾ ಇರ್ತೀವಿ. ಇದು ಪ್ರಚಾರ ಆಗ್ತಾ ಇರ್ಬೇಕಾಗುತ್ತೆ. ಕವಿಗಳ ಬಗ್ಗೆ ಇರ್ಬೋದು, ಸಾಹಿತಿಗಳ ಬಗ್ಗೆ. ಇವತ್ತು ಸಾಹಿತ್ಯನ ಎಲೆಮರೆ ಕಾಯಿ ಅಂತ ಗ್ರಾಮೀಣ ಪ್ರತಿಭೆಗಳು ಇವತ್ತು ಏನು ಕವನಗಳನ್ನ ಸಾಹಿತಿಗಳು ಇದ್ದಾರೆ, ಅವ್ರನ್ನ ನಾವು ಇವತ್ತು ಗುರುತಿಸುವಂತ ಕೆಲಸ ಆಗ್ಬೇಕಾಗಿದೆ. ಅವರು ಬರೆಯುವಂತಹ ಅವರಿಗೆ ನಾವು ಆ, ಏನು ಪ್ರೋತ್ಸಾಹ ಕೊಡ್ಲಿಲ್ಲ ಅಂದ್ರೆ ಎಲೆಮರೆ ಕಾಯಿ ಅದು ಹಾಗೆ ನಶಿಸಿ ಹೋಗುತ್ತೆ. ಅವರು ಬರೆಯುವಂತಹ ಕವಿತೆಗಳನ್ನ, ಸಾಹಿತ್ಯನ ನಾವು ಪ್ರೋತ್ಸಾಹಿಸಿದಾಗ ಮಾತ್ರ ಸಾಹಿತಿಗಳ ಸಂಖ್ಯೆ ವೃದ್ಧಿ ಆಗುತ್ತೆ ಅಂತ ಹೇಳಿ ನನ್ನ ಒಂದು ಅಭಿಪ್ರಾಯ ಆಗಿದೆ. ಇವತ್ತು ಗ್ರಾಮೀಣ ಪ್ರದೇಶದಲ್ಲಿ ಅನೇಕರು ಬರಿತಾ ಇದ್ದಾರೆ. ಇವತ್ತು ನಮ್ಗೆ ಏನು ವಾಟ್ಸಪ್, ಫೇಸ್ಬುಕ್ ಅನ್ನೋದು ಒಂದು ವರದಾನ ಆಗ್ತಾ ಇದೆ. ಯಾಕೆ ಅಂದ್ರೆ ಹಿಂದೆ ಎಲ್ಲ ಪುಸ್ತಕಗಳನ್ನ ಬರೆಯೋರು ಆ ಪುಸ್ತಕಗಳನ್ನ ಪ್ರಿಂಟ್ ಹಾಕ್ಸೋದಕ್ಕೆ ಕಷ್ಟ ಆಗ್ತಾ ಇತ್ತು. ಅಂತಹ ಒಂದು ಈ ಸಮಸ್ಯೆ ಇವಾಗ ಇಲ್ಲ. ಯಾರು ಬರೀತಾರೆ ಅವರೆಲ್ಲ ನಮ್ಮ ಫೇಸ್ಬುಕ್, ವಾಟ್ಸಪ್ ಗಳಿಗೆಲ್ಲ ಕಳಿಸ್ತಾ ಇರ್ತಾರೆ, ನಾವು ಓದ್ತಾ ಇರ್ತೀವಿ. ಆಸಕ್ತಿ ಇರೋರು ಓದ್ತಾ ಇರ್ತಾರೆ. ನಿಜವಾಗ್ಲೂ ಅದು ಕವನಗಳನ್ನ, ಸಾಹಿತ್ಯನ ಓದುವಾಗ ಮನಸ್ಸಿಗೆ ಮುದ ನೀಡುತ್ತೆ, ಅದಂತೂ ಹೌದು. ನಮ್ಗೆ ಬರೆಯಕ್ಕೆ ಅವಶ್ಯ ಬರೆಯಕ್ ಬರ್ಲಿಲ್ಲ ಅಂದ್ರೂ ಸಹ ಓದೋದ್ರಲ್ಲಿ ನನ್ಗಂತೂ ಬಹಳ ಅಭಿರುಚಿ ಇದೆ. ನನ್ನ ತಮ್ಮನಗೌಡ್ರ ಹತ್ರ ಒಂದಷ್ಟು ಪುಸ್ತಕಗಳನ್ನ ಇಸ್ಕೊಂಡಿದ್ದೀನಿ, ಓದ್ತಾ ಇದ್ದೀನಿ ಸರ್. ಇನ್ನು ಮುಗ್ದಿಲ್ಲ, ಕೆಲಸದ ಒತ್ತಡ ಮುಗಿದ್ಮೇಲೆ ನಿಮ್ಗೆ ನಾನು ಮತ್ತೆ ವಾಪಸ್ ತಲುಪಿಸ್ತೀನಿ ಆ ಪುಸ್ತಕ.
ಈ ಸಂದರ್ಭದಲ್ಲಿ ಸಾಹಿತಿ ಇಂದಿರಮ್ಮ, ಪುರಸಭಾ ಸದಸ್ಯ ಬಿ ಗಿರೀಶ್, ಎಸ್ಬಿಐ ವ್ಯವಸ್ಥಾಪಕ ಮಹೇಂದ್ರ, ಮಾಜಿ ಅಧ್ಯಕ್ಷ ಮಾ ಶಿವಮೂರ್ತಿ, ಗೌರವ ಕಾರ್ಯದರ್ಶಿಗಳಾದ ಬಿಬಿ ಶಿವರಾಜ್, ಆರ್ಎಸ್ ಮಹೇಶ್, ಕೋಶಾಧ್ಯಕ್ಷ ಮಾನ ಮಂಜೇಗೌಡ, ಸಾಂಸ್ಕೃತಿಕ ಕಾರ್ಯದರ್ಶಿ ಬೊಮ್ಮಡಿಹಳ್ಳಿ ಕುಮಾರಸ್ವಾಮಿ, ಪುಷ್ಪಗಿರಿ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಯೋಜನಾಧಿಕಾರಿ ವಿನುತಾ, ಧನಂಜಯ್ ಎಂ ಮಲ್ಲಿಕಾರ್ಜುನ್ ಸೇರಿದಂತೆ ಇನ್ನೂ ಮುಂತಾದವರು ಹಾಜರಿದ್ದರು.
ಒಂದು ಕಡೆ ಪಡಿತರ ಚೀಟಿ ತಿದ್ದುಪಡಿಗೆ ಕ್ಯೂನಲ್ಲಿ ನಿಂತಿರುವ ಜನರು, ಮತ್ತೊಂದು ಕಡೆ ಸರ್ವರ್ ಬಿಸಿ ಎಂದು ಹೇಳುತ್ತಿರುವ ಕಂಪ್ಯೂಟರ್ ಆಪರೇಟರ್, ಇನ್ನೊಂದು ಕಡೆ ನಿಂತು ನಿಂತು ಸುಸ್ತಾಗಿ ಮನೆಗೆ ತೆರಳುತ್ತಿದ್ದ ನಾಗರಿಕರು. ಈ ಎಲ್ಲ ದೃಶ್ಯಗಳು ಕಂಡುಬರುತ್ತಿದ್ದು belur ತಾಲೂಕಿನ ವಿವಿಧ ಗ್ರಾಮ ಓನ್ ಕೇಂದ್ರ ಹಾಗೂ ತಾಲೂಕು ಕಚೇರಿಯಲ್ಲಿ.
ಹೌದು, ಇಂದು ತಹಸೀಲ್ದಾರ್ ಕಚೇರಿಗೆ ಹಾಗೂ ತಾಲೂಕಿನ ವಿವಿಧ ಗ್ರಾಮ ಒನ್ ಕೇಂದ್ರಗಳಿಗೆ ಪಡಿತರ ಚೀಟಿ ತಿದ್ದುಪಡಿ ಮಾಡಿಸಲು ಆಗಮಿಸಿದ ಗ್ರಾಮೀಣ ಭಾಗದ ಸಾರ್ವಜನಿಕರಿಗೆ ಈ ಹಿಂದೆ ಕಳೆದ ಆರೇಳು ತಿಂಗಳಿಂದ ಸರ್ಕಾರವು ಪ್ರತಿ ಬಾರಿ ರೇಷನ್ ಕಾರ್ಡ್ ತಿದ್ದುಪಡಿಗಾಗಿ ಅವಕಾಶ ಕಲ್ಪಿಸಲಾಗುತ್ತಿದ್ದರೂ ಕಂಪ್ಯೂಟರ್ನಲ್ಲಿ ಸರ್ವರ್ ಬ್ಯುಸಿ ಸಮಸ್ಯೆ ಕಾಡುತ್ತಿತ್ತು. ಅದೇ ರೀತಿ ಈ ದಿನದ ಸರ್ವರ್ ಸಮಸ್ಯೆಯಿಂದಾಗಿ ಗ್ರಾಮಾಂತರ ಭಾಗದ ಜನರು ತಮ್ಮ ಕೆಲಸ ಕಾರ್ಯಗಳನ್ನು ಬಿಟ್ಟು ತಾಲೂಕು ಕಚೇರಿಗೆ ಬಂದರೂ ತಿದ್ದುಪಡಿ ಕಾರ್ಯ ಪೂರ್ಣವಾಗದೆ ನಿರಾಸೆಯಿಂದ ವಾಪಸ್ಸಾಗುವಂತಾಗಿದೆ. ಈ ವೇಳೆ ಗ್ರಾಹಕರಾದ ಸದಾಶಿವ ಮಾತನಾಡಿ, ನಾನು ಕಳೆದ ವರ್ಷದಿಂದ ಪ್ರತಿ ಬಾರಿ ಸರ್ಕಾರವು ತಿದ್ದುಪಡಿಗಾಗಿ ಅವಕಾಶ ಕಲ್ಪಿಸಿದ ಸಂದರ್ಭದಲ್ಲಿ ಹತ್ತಿರದ ಸೇವಾ ಕೇಂದ್ರಕ್ಕೆ ಹಾಗೂ ತಾಲೂಕು ಕೇಂದ್ರಕ್ಕೆ ಭೇಟಿ ನೀಡಿ ಗಂಟೆಗಟ್ಟಲೆ ಕಾದು ಸರ್ವರ್ ದೋಷದಿಂದ ನನ್ನ ಮಗುವನ್ನು ರೇಷನ್ ಕಾರ್ಡ್ಗೆ ಸೇರಿಸಲು ಸಾಧ್ಯವಾಗುತ್ತಿಲ್ಲ. ನನ್ನ ಹಾಗೆ ಹಲವಾರು ವೃದ್ಧರು, ಮಹಿಳೆಯರು, ಕೂಲಿ ಕೆಲಸಗಾರರು ತಮ್ಮ ಕೆಲಸ ಬಿಟ್ಟು ತಿದ್ದುಪಡಿಗಾಗಿ ಬೆಳಗಿನಿಂದಲೇ ಕಾದು ಕಾದು ವಾಪಸ್ಸಾಗಿದ್ದಾರೆ. ಆದ್ದರಿಂದ ತಿದ್ದುಪಡಿಗಾಗಿ ಸರ್ಕಾರವು ಮುಂಬರುವ ದಿನದಲ್ಲಿ ಮೂರ್ನಾಲ್ಕು ಗಂಟೆ ಸಮಯಾವಕಾಶ ನೀಡುವ ಬದಲು ವಾರಗಟ್ಟಲೆ ಅವಕಾಶ ಕಲ್ಪಿಸಿದರೆ ನನ್ನಂತೆ ಎಲ್ಲರಿಗೂ ಅನುಕೂಲವಾಗುತ್ತೆ ಎಂದರು.
ನಾ ದಿನ ಬಂದು ಬಂದು ವಾಪಸ್ ಹೋಗೋದಾಗಿದೆ. ದಿನ ಬ ಮಧ್ಯಾಹ್ನ ಬರೋದು, ಸಾಯಂಕಾಲ ಹೋಗೋದು, ದಿನ ಬಂದು ಕುಯ್ದು ಕಾಯ್ದು ಕಾಯ್ದು ಸಾಕಾಗಿ ಹೋಗೋದಾಗಿದೆ. ಇದೇ ಥರ ಐದಾರು ತಿಂಗಳಿಂದ ಆಗ್ತಾನೆ ಇದೆ. ಈ ಥರ ಇದು ನೀವೇನಾದ್ರು ಮಾಡಿ ಇದಕ್ಕೊಂದು ವ್ಯವಸ್ಥೆ ಮಾಡಿಕೊಡ್ಬೇಕು. ದಿನದಲ್ಲಿ ಬರೀ ಒಂದು ಗಂಟೆ ಎರಡು ಗಂಟೆ ಕೊಡ್ತೀರಾ, ದಿನ ಬಂದು ಕ್ಯೂನಿಂದ ಹೋಗೋದು ವಾಪಸ್ ಆಗೋದಾಗಿದೆ. ನೀವು ವಾರದಲ್ಲಿ ದಿನ ಕೊಡಬೇಕು, ತಿಂಗಳಗಟ್ಟಲೆ ಕೊಡ್ಬೇಕು ಇದನ್ನ ಸರ್. ಇದು ಪರಿಹಾರಕ್ಕೆ ಇದಕ್ಕೋಸ್ಕರ ಅವಕಾಶ ಮಾಡಿಕೊಡ್ಬೇಕು ನೀವು.
ಹೆಬ್ಬಸಾಲೆ ಗ್ರಾಮದ ಸರ್ವೆ ನಂಬರ್ ಇನ್ನೂರ ನಲವತ್ತೊಂದರ ಸರ್ಕಾರಿ ಜಾಗದಲ್ಲಿ ಮನೆ ನಿರ್ಮಿಸಿಕೊಂಡು ವಾಸವಾಗಿರುವ ಆದಿ ದ್ರಾವಿಡ ಜನಾಂಗದವರಿಗೆ ಫೆಬ್ರವರಿ ಹದಿನೈದರ ಒಳಗೆ ಕುಡಿಯುವ ನೀರು, ವಿದ್ಯುತ್ ಹಾಗೂ ಮೂಲಭೂತ ಸೌಕರ್ಯಗಳನ್ನ ಕಲ್ಪಿಸದೇ ಇದ್ದಲ್ಲಿ ಉಪವಿಭಾಗಾಧಿಕಾರಿ ಕಚೇರಿಯ ಮುಂದೆ ಪ್ರತಿಭಟನೆ ನಡೆಸಲಾಗುವುದು ಎಂದು ಆದಿ ದ್ರಾವಿಡ ತುಳು ಸಮಾಜದ ಜಿಲ್ಲಾಧ್ಯಕ್ಷ ಶಂಕರ್ ಹೇಳಿದರು.
ಪಟ್ಟಣದಲ್ಲಿ ಇಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹೆಬ್ಬಸಾಲೆ ಗ್ರಾಮದ ಸರ್ವೆ ನಂಬರ್ ಇನ್ನೂರ ನಲವತ್ತೊಂದರಲ್ಲಿ ಮನೆ ಕಟ್ಟಿಕೊಂಡು ವಾಸಿಸುತ್ತಿರುವ ಜಾಗವನ್ನು ಇನ್ನೂ ಕೂಡ ಸರ್ವೆ ಕಾರ್ಯ ನಡೆಸಿಕೊಡದೆ ನಿರ್ಲಕ್ಷ್ಯ ಧೋರಣೆ ಅನುಸರಿಸುತ್ತಿರುವ ಅಧಿಕಾರಿಗಳ ವಿರುದ್ಧ ಪ್ರತಿಭಟನೆ ನಡೆಸಲು ನಿರ್ಧರಿಸಿರುವುದಾಗಿ ತಿಳಿಸಿದರು. sakleshpura ತಾಲೂಕು ಕಸ್ಬಾ ಹೋಬಳಿ ಹೆಬ್ಬಸಾಲೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಒಳಪಡುವ ಹೆಬ್ಬಸಾಲೆ ಗ್ರಾಮದ ಸರ್ವೆ ನಂಬರ್ ಇನ್ನೂರ ನಲವತ್ತ ಒಂದರಲ್ಲಿ ಪರಿಶಿಷ್ಟ ಜಾತಿ ಆದಿ ದ್ರಾವಿಡ ಜನಾಂಗದ ಇಪ್ಪತ್ತೆರಡು ಕುಟುಂಬಗಳು ಕಳೆದ ಕೆಲವು ವರ್ಷಗಳಿಂದ ವಾಸಕ್ಕೆ ಶೆಡ್ಗಳನ್ನು ನಿರ್ಮಿಸಿಕೊಂಡು ಕುಟುಂಬ ಸಮೇತ ವಾಸ ಮಾಡಿಕೊಂಡು ಬಂದಿರುತ್ತಾರೆ. ಆದರೆ ನಾವುಗಳು ವಾಸವಾಗಿರುವ ವಸತಿ ಪ್ರದೇಶಕ್ಕೆ ಕುಡಿಯುವ ನೀರು, ವಿದ್ಯುತ್ ಹಾಗೂ ಮೂಲಭೂತ ಸೌಲಭ್ಯವನ್ನು ಒದಗಿಸಿಕೊಡುವಂತೆ ಹಾಗೂ ವಸತಿ ಪ್ರದೇಶದ ಸರ್ವೆ ಕಾರ್ಯ ನಡೆಸಿ ವಾಸದ ಮನೆಗಳಿಗೆ ಯಾವುದೇ ತೊಂದರೆಯಾಗದಂತೆ ಸಮಸ್ಯೆಯನ್ನು ಬಗೆಹರಿಸಿಕೊಡುವಂತೆ ಅಲ್ಲಿನ ನಿವಾಸಿಗಳು ಮತ್ತು ನಮ್ಮ ಸಂಘದ ಮೂಲಕ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಿರಂತರವಾಗಿ ಮನವಿ ಪತ್ರಗಳನ್ನು ನೀಡುತ್ತಾ ಬಂದರೂ ಸಹ ಸಂಬಂಧಪಟ್ಟ ಅಧಿಕಾರಿಗಳು ಕನಿಷ್ಠ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡುವಲ್ಲಿ ನಿರ್ಲಕ್ಷ್ಯ ಧೋರಣೆ ಅನುಸರಿಸುತ್ತಿದ್ದಾರೆ. ಇದರಿಂದಾಗಿ ಇಲ್ಲಿನ ನಿವಾಸಿಗಳು ಬಹಳ ಕಷ್ಟದಿಂದ ಜೀವನ ನಿರ್ವಹಣೆ ಮಾಡಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಆದುದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಇಲ್ಲಿನ ವಾಸಿಗಳ ಬಗ್ಗೆ ಗಮನ ಹರಿಸಿ ಫೆಬ್ರವರಿ ಹದಿನೈದರ ಒಳಗಾಗಿ ಇಲ್ಲಿನ ವಾಸಿಗಳ ಮನೆಗಳಿಗೆ ಕುಡಿಯುವ ನೀರಿನ ಸರಬರಾಜು ವ್ಯವಸ್ಥೆ, ವಿದ್ಯುತ್ ಸರಬರಾಜು ವ್ಯವಸ್ಥೆಯನ್ನು ಕಲ್ಪಿಸಿಕೊಡುವಂತೆ ಹಾಗೂ ಇಲ್ಲಿನ ವಾಸಿಗಳ ವಸತಿ ಪ್ರದೇಶದ ಸರ್ವೆ ಕಾರ್ಯ ನಡೆಸಿಕೊಡುವಂತೆ ಒತ್ತಾಯಿಸುತ್ತೇವೆ ಎಂದರು.
ನಾವು ಕಳೆದ ಬಾರಿ ಎಪ್ಸಲೆ ಗ್ರಾಮದಲ್ಲಿ, sakleshpura ತಾಲೂಕು ಕಸ್ಬಾ ಹೋಬಳಿ ಎಪ್ಸಲೆ ಗ್ರಾಮದಲ್ಲಿ ಸರ್ವೆ ನಂಬರ್ ಇನ್ನೂರ ನಲವತ್ತೊಂದರಲ್ಲಿ ನಮ್ಮ ಆದಿದ್ರಾವಿಡ ಜನಾಂಗದ ಒಂದು ಇಪ್ಪತ್ತೆರಡು ಕುಟುಂಬ ವಾಸವಾಗಿರುತ್ತಾರೆ. ಅದರಲ್ಲಿ ಇದುವರೆಗೂ ನೀರಿನ ಸೌಲಭ್ಯ ಸೌಲಭ್ಯ ಇಲ್ಲ, ಕರೆಂಟಿನ ಸೌಲಭ್ಯ ಇಲ್ಲ.
ಆ ಸರ್ವೆ ಕೂಡ ಆಗಿಲ್ಲ. ನಾವು ಅನೇಕ ಬಾರಿ ತಹಶೀಲ್ದಾರ್ಗೂ ಕೂಡ ಮನವಿ ಮಾಡಿದ್ದೀವಿ, ಎ ಸಿ ಅವರು ಕೂಡ ಮನವಿ ಮಾಡಿದ್ವಿ, ಅಲ್ಲಿಯ ಸ್ಥಳೀಯ ಗ್ರಾಮ ಪಂಚಾಯತ್ ಕೂಡ ಮನವಿ ಮಾಡಿದ್ವಿ. ಇದುವರೆಗೂ ನಮಗೆ ನ್ಯಾಯ ಸಿಕ್ಕಿಲ್ಲ. ಅಲ್ಲಿ ನಮ್ಮ ದಲಿತರ ಒಂದು ವಾಸವಿದ್ದಾರೆ ಅಂತ ಹೇಳಿ ಗ್ರಾಮ ಪಂಚಾಯತಿ ಮಹೇಶ್ ಶೆಟ್ಟಿ ಮಾಜಿ ಅಧ್ಯಕ್ಷರು ತಾರತಮ್ಯ ಮಾಡ್ತಿದಾರಂತ ನಮಗೆ ಗೊತ್ತಾಗಿದೆ. ನಾವು ಅಲ್ಲಿ ಕೂಡ ನಮ್ಮ ಗ್ರಾಮ ಪಂಚಾಯತಿ ಎಪ್ಸಲ ಗ್ರಾಮ ಪಂಚಾಯತಿ ಪಿ ಡಿ ಒ ಕೂಡ ಮನವಿ ಕೊಟ್ಟಿದ್ರು, ನಾಳೆ ಕೊಡ್ತೀನಿ ಇವತ್ತು ಕೊಡ್ತೀನಿ ಅಂತ ನೀರಿನ ವ್ಯವಸ್ಥೆ ಇದುವರೆಗೂ ಕೊಟ್ಟಿಲ್ಲ. ಆ ನಮ್ಮ ಜನಾಂಗ ಇದು ಆನೆಮಲ್ಲಿಂದ ಕಾರಿನ ಮೂಲಕ ನೀರು ತಂದು ಕುಡಿಯಂತ ವ್ಯವಸ್ಥೆ ಮಾಡಿದ್ದಾರೆ. ಇದು ನಾವು ಎ ಸಿ ಕೂಡ ಮನವಿ ಕೊಟ್ಟಿದ್ದು, ಎ ಸಿ ಕೂಡ ಸ್ಪಾಟಿಗೆ ಕೂಡ ಹಾಜರು ಮಾಡಿದ್ದಾರೆ. ಅಲ್ಲೂ ಕೂಡ ಸರ್ವೆ ಮಾಡ್ತೀವಿ ಅಂತ ಕೂಡ ಒಂದು ನೋಟಿಸ್ ಕೂಡ ಕೊಟ್ಟಿದ್ದಾರೆ. ಇದುವರೆಗೂ ಅಧಿಕಾರಿಗಳು ಯಾವುದೇ ಅಧಿಕಾರಿಗಳು ಅಲ್ಲಿ ಬಂದ್ಬಿಟ್ಟು ಸರ್ವೆ ಕೂಡ ಮಾಡಿಲ್ಲ. ಅಲ್ಲಿ ಗ್ರಾಮ ಪಂಚಾಯತಿ ಅಧಿಕಾರಿಗಳು ಅವರು ಕೂಡ ಒಂದು ನಮ್ಮ ಆ, ನೀರಿನ ವ್ಯವಸ್ಥೆಗೂ ಏನೂ ಏನೂ ಮಾಡಿಲ್ಲ.
ಪತ್ರಿಕಾಗೋಷ್ಠಿಯಲ್ಲಿ ರುಕ್ಮಾ, ಉಮೇಶ್, ರಮೇಶ್ ಇತರರು ಇದ್ದರು.
belur ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘ ನಿಯಮಿತಕ್ಕೆ ಒಳಪಟ್ಟ ಪಟ್ಟಣದ ನೆಹರು ನಗರದಲ್ಲಿನ ಕೋಟ್ಯಾಂತರ ಮೌಲ್ಯದ ಆಸ್ತಿಯನ್ನ ಕಬಳಿಸಲು ಮುಂದಾಗಿರುವವರಿಗೆ ಕೆಲ ಕಾಂಗ್ರೆಸ್ ನಾಯಕರು ಕುಮ್ಮಕ್ಕು ನೀಡುತ್ತಿದ್ದಾರೆಂದು belur ಟಿಎಪಿಸಿಎಂಎಸ್ ಅಧ್ಯಕ್ಷ ಎಂಕೆಆರ್ ಸೋಮೇಶ್, ಮಾಜಿ ಅಧ್ಯಕ್ಷರು ಮತ್ತು ಹಾಲಿ ಸದಸ್ಯರಾದ ಬಿಡಿ ಚಂದ್ರಗೌಡ ಹಾಗೂ ಬಾಲಿನಹಳ್ಳಿ ರವಿಕುಮಾರ್ ಹೇಳಿದ್ದಾರೆ.
ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, belur ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘ ನಿಯಮಿತ ತಾಲೂಕಿನಲ್ಲಿ ಉತ್ತಮ ಹೆಸರು ಪಡೆದಿದೆ. ಈ ಸಂಸ್ಥೆಗೆ ಸೇರಿದ ಪಟ್ಟಣದ ನೆಹರು ನಗರದಲ್ಲಿ ಸರ್ವೆ ನಂಬರ್ ಇಪ್ಪತ್ನಾಲ್ಕು ಬಾರ್ ಎರಡು ಬಿಯರಲ್ಲಿ ಎರಡು ಪಾಯಿಂಟ್ ಮೂವತ್ತಾರು ಎಕರೆ ಮತ್ತು ಸರ್ವೆ ನಂಬರ್ ಇಪ್ಪತ್ತೈದು ಬಾರ್ ಎರಡರಲ್ಲಿ ಇಪ್ಪತ್ತು ಗುಂಟೆಯ ಕೋಟ್ಯಾಂತರ ಮೌಲ್ಯದ ಭೂಮಿ ಹೊಂದಿದೆ. ಈಗಾಗಲೇ ಬಡಾವಣೆಗೆ ನೋಂದಣಿಯಾಗಿ ಪುರಸಭೆಗೂ ಒಳಪಟ್ಟಿದೆ. ಇಂತಹ ಕೋಟ್ಯಾಂತರ ಅಮೂಲ್ಯ ಆಸ್ತಿಯನ್ನು ಸುಮಾರು ಹನ್ನೊಂದು ಮಂದಿ ಒತ್ತುವರಿ ನಡೆಸಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಮಹಮ್ಮದ್ ಆಸಿಫ್ ಎಂಬ ವ್ಯಕ್ತಿ ಸುಮಾರು ಒಂಬತ್ತು ಗುಂಟೆಯ ಕೋಟಿಗೂ ಮಿಗಿಲಾದ ಭೂಮಿ ಒತ್ತುವರಿ ನಡೆಸಿ ತಡೆಗೋಡೆ ನಿರ್ಮಿಸಿದ್ದಾರೆ. ಈ ಸಂಬಂಧ ನಾವುಗಳು ಸಂಬಂಧಪಟ್ಟ ಪುರಸಭೆಗೆ ನಮ್ಮ ಆಸ್ತಿಯನ್ನು ಗುರುತಿಸಿಕೊಡಲು ಮನವಿ ಸಲ್ಲಿಸಿದ್ದು, ಈಗಾಗಲೇ ತಹಸೀಲ್ದಾರ್ ಕೂಡ ಬಂದು ಸರ್ವೆ ನಡೆಸಿದ ಸಂದರ್ಭದಲ್ಲಿ ಮೊಹಮ್ಮದ್ ಆಸಿಫ್ ತಮ್ಮ ಆಸ್ತಿಗಿಂತ ಹೆಚ್ಚುವರಿ ಒತ್ತುವರಿ ದೃಢಪಟ್ಟಿದೆ. ಈ ಸಂಬಂಧ ಪೊಲೀಸ್ ಇಲಾಖೆಯವರು ನಮಗೆ ಒತ್ತುವರಿ ಕುಲ್ಲ ಮಾಡಿಸಲು ಪುರಸಭೆಯಿಂದ ನಿಖರ ಪತ್ರ ಅವಶ್ಯ ಎನ್ನುವ ಬಗ್ಗೆ ತಿಳಿಸಿದ್ದಾರೆ. ಆದರೆ ಪುರಸಭೆ ಮುಖ್ಯಾಧಿಕಾರಿಗಳು ಇಲ್ಲಿಯ ತನಕ ನಿಖರ ಮಾಹಿತಿ ನೀಡುತ್ತಿಲ್ಲ. ಈ ಬೆಳವಣಿಗೆ ಹಿಂದೆ ನಮಗೆ ಅನುಮಾನ ಕಾಡುತ್ತಿದೆ ಎಂದು ಶಂಕೆ ವ್ಯಕ್ತಪಡಿಸಿದರು. ಟಿಎಪಿಸಿಎಂಎಸ್ಗೆ ಒಳಪಟ್ಟ ನೆಹರು ನಗರದ ಕೋಟ್ಯಾಂತರ ರೂಗಳ ಭೂಮಿ ಸಾರ್ವಜನಿಕರ ಆಸ್ತಿ. ಇಲ್ಲಿ ಯಾರೋ ವೈಯಕ್ತಿಕವಾಗಿ ನಾವುಗಳು ಕೇಳುತ್ತಿಲ್ಲ. ಕಳೆದ ಇಪ್ಪತ್ತು ವರ್ಷದಿಂದ ಈ ಆಸ್ತಿಯ ಒತ್ತುವರಿಗೆ ನ್ಯಾಯಾಲಯದ ಮೆಟ್ಟಿಲು ಹತ್ತಿದೆ. ಸದ್ಯ ಎಲ್ಲ ಪ್ರಕರಣಗಳು ಕೂಡ ವಜಾವಾಗಿ ಆಸ್ತಿಯನ್ನು ಸಂರಕ್ಷಣೆ ಮಾಡುವ ನಿಟ್ಟಿನಲ್ಲಿ ಆಡಳಿತ ಮಂಡಳಿ ಮುಂದಾಗಿದೆ. ಎಲ್ಲರೂ ಕೂಡ ಸಹಕಾರ ನೀಡಿದಾಗ ಮಾತ್ರ ಇಂತಹ ಆಸ್ತಿಯನ್ನು ರಕ್ಷಣೆ ಮಾಡಲು ಸಾಧ್ಯವಾಗುವ ನಿಟ್ಟಿನಲ್ಲಿ ಸಾರ್ವಜನಿಕರು ಹೆಚ್ಚಿನ ಬೆಂಬಲ ನೀಡಬೇಕು ಎಂದು ಮನವಿ ಮಾಡಿದರು.
ವ್ಯಕ್ತಿಗಳು, ಹೆಸರುಕ್ಕಿಂತ ಕೆಲವು ವ್ಯಕ್ತಿಗಳು ಒತ್ತುವರಿಯನ್ನು ಮಾಡಿದ್ದಾರೆ.
ನಾವೆಲ್ಲ ಡೈರೆಕ್ಟರ್ಗಳು ಎಲ್ಲರೂ ಕೂಡ ರವಿ ಅವರು ನಾವೆಲ್ಲರೂ ಕೂಡ ಮೂವ ಒಂದು ಐದು ಆರು ಸಲ ಕೂಡ ಸಭೆ ಕೂಡ ಮಾಡಿಸಿದ್ದು. ಈಗ ಮೊನ್ನೆ ಲಾಸ್ಟ್ ಇದ್ರಲ್ಲಿ ಏನ್ ಹೇಳಿದ್ರು ಅಂತಂದ್ರೆ, ಇವ್ರು ಅಳತೆಗೆ ಇವ್ರಿಗೆ ಕೇಳಿದ್ರು ಪುರಸಭೆಗೆ, ಸೊ ಸೊ ಇದು ನಿಮ್ದು ಇದು ಅಲ್ಲೇಷನ್ ಲ್ಯಾಂಡ್ ನೀವು ಅಳತೆ ಮಾಡ್ತೀವಿ. ಅವ್ರೇನ್ ಹೇಳಿದ್ರು, ಗುರುತು ಗುರುತುನ ಪತ್ತೆ ಮಾಡ್ಕೊಳಕ್ಕೆ ತಹಸೀಲ್ದಾರ್ ಕರೀರಿ, ಜಂಟಿಲ್ ಮಾಡ್ತೀವಿ ಅಂತ. ಪಾಪ ತಹಸೀಲ್ದಾರ್ ಅವರು ತುಂಬಾ ಒಳ್ಳೆ ವ್ಯಕ್ತಿ, ಯಾಕೆಂದ್ರೆ ಅವರು ಎಲ್ಲ ತಿಳ್ಕೊಂಡಿದ್ದಾರೆ. ಅವರು ಸರ್ಕಾರ ಪ್ರೈವೇಟ್ ಆದ್ರೂ ಸರ್ಕಾರಿ ಆಸ್ಪತ್ರೆ ನಾನು ಬರ್ತೀನಿ ಅಂತ ಹೇಳಿ ಅವ್ರ ಕಡೆ ಜನನೂ ಕಳಿಸಿ ತಹಸೀಲ್ದಾರ್ ಖುದ್ದಾಗಿ ಬಂದು ಅಲ್ಲಿ ಜನಗಳಿಗೆಲ್ಲ ಹೇಳಿದ್ರು, ನಿಮ್ದೆಲ್ಲ ದಾಖಲೆ ಇದ್ರೆ ಕೊಡ್ರಪ್ಪ, ಸರ್ಕಾರಿ ಜಾಗ ಇದು ಅಂತೇಳಿ ಬಂದು ಎಲ್ಲಾ ಕಡೆನೂ ಮಾರ್ಕ್ ಮಾಡ್ಕೊಟ್ಟು ಹೋದ್ರು. ಎಲ್ಲಿ ನಮ್ಮ ಜಾಗ ಎಲ್ಲಿ ಬರುತ್ತೆ ಅನ್ನೋದನ್ನ ಒಂದು ಗುರುತು ಮಾಡಿ ತಹಸೀಲ್ದಾರ್ ಕೂಡ ಬಂದು ಪಾಟಿಗೆ ಬಂದು ಎಲ್ಲ ಕೆಲಸಗಳು ಮಾಡ್ಕೊಟ್ಟು ಹೋದ್ರು.
ಪತ್ರಿಕಾಗೋಷ್ಠಿಯಲ್ಲಿ belur ತಾಲೂಕು ವ್ಯವಹಾರೋತ್ಪನ್ನ ಮಾರಾಟ ಸಹಕಾರ ಸಂಘ ನಿಯಮಿತ ಪದಾಧಿಕಾರಿಗಳಾದ ರಾಜಶೇಖರಯ್ಯ, ಕುಮಾರ್, ಭಾರತಿಗೌಡ ಹಾಜರಿದ್ದರು.
ನಗರ ಬ್ರಾಹ್ಮಣ ಮಹಾಸಭಾದ ವತಿಯಿಂದ ಫೆಬ್ರವರಿ ಇಪ್ಪತ್ತೈದರಂದು ನಗರದ ಸೀತಾರಾಮಾಂಜನೇಯ ದೇವಾಲಯದಲ್ಲಿ ವಿಪ್ರಸ್ನೇಹ ಸೌಹಾರ್ದ ಕೂಟ ಆಯೋಜಿಸಲಾಗಿದೆ ಎಂದು ಬ್ರಾಹ್ಮಣ ಸಭಾದ ಅಧ್ಯಕ್ಷ ವೆಂಕಟೇಶ್ ಹೇಳಿದರು.
ನಗರದಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಾರ್ಯಕ್ರಮದ ಅಂಗವಾಗಿ ಫೆಬ್ರವರಿ ಇಪ್ಪತ್ತೈದರಂದು ನಡೆಯಲಿರುವ ವಿಪ್ರಸ್ನೇಹ ಸೌಹಾರ್ದ ಕೂಟದ ಹಿನ್ನೆಲೆಯಲ್ಲಿ ಫೆಬ್ರವರಿ ಹನ್ನೊಂದರಂದು ನಗರದ ರಾಮಕೃಷ್ಣ ವಿದ್ಯಾಲಯದಲ್ಲಿ ಸಮಾಜದ ಬಾಂಧವರಿಗೆ ವಿವಿಧ ಸ್ಪರ್ಧಾ ಚಟುವಟಿಕೆ ನಡೆಸಲಾಗುವುದು ಎಂದರು. ಅಂದು ಬೆಳಿಗ್ಗೆ ಹತ್ತು ಗಂಟೆಯಿಂದ ನಡೆಸಲಿರುವ ಕ್ರೀಡಾ ಚಟುವಟಿಕೆಗಳಲ್ಲಿ ವಯಸ್ಸಿಗೆ ಅನುಗುಣವಾಗಿ ಮಹಿಳೆಯರಿಗೆ ಹಾಗೂ ಪುರುಷರಿಗೆ ವಿವಿಧ ಕ್ರೀಡೆಗಳನ್ನು ನಡೆಸಲಾಗುವುದು. ಸಮಾಜದ ಹೆಚ್ಚಿನ ಸಂಖ್ಯೆಯ ಬಾಂಧವರು ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಎಂದು ಮನವಿ ಮಾಡಿದರು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಕೇಂದ್ರೀಯ ವಿಶ್ವವಿದ್ಯಾಲಯದ ಶಿಕ್ಷಕ ಎಸ್ ಎಸ್ ಸುಬ್ರಹ್ಮಣ್ಯ ಹಾಗೂ ಸೀತಾರಾಮಾಂಜನೇಯ ದೇವಾಲಯದ ಅಧ್ಯಕ್ಷ ನಾರಾಯಣ್ ಅವರು ಭಾಗವಹಿಸಲಿದ್ದು, ಕಾರ್ಯಕ್ರಮದಲ್ಲಿ ವಿಜೇತರಿಗೆ ಬಹುಮಾನ ಹಾಗೂ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿವೆ ಎಂದರು.
ಪ್ರೆಸ್ ಮೀಟ್ ಕರೆದಿರೋ ಕಾರಣ ಏನಂದ್ರೆ, ಇಪ್ಪತ್ತೈದನೇ ತಾರೀಕು ನಮ್ದು ವಿಪ್ರ ಸೇವಾದ ಕೂಟ ಅಂತ ಹೇಳಿ ಸೀತಾರಾಮನ್ ದೇವಸ್ಥಾನದಲ್ಲಿ ನಡೆಸ್ತಾ ಇದ್ವಿ. ಪ್ರತಿ ವರ್ಷನೂ ಆ, ಈ ಕಾರ್ಯಕ್ರಮ ನಡೆಸ್ಕೊಂಡ್ ಬರ್ತಾ ಇದ್ವಿ. ಹಾಗಾಗಿ ಎಲ್ಲರಿಗೂ ನಾವು ಮನೆ ಮನೆ ಪ್ರಚಾರ ಮಾಡ್ತಾ ಇದ್ದಾರೆ ನಮ್ಮ ಕಾರ್ಯಕರ್ತರು. ಆದ್ರೂ ಸಹ ನಾವು ಆ, ಈ ಮಾಧ್ಯಮಗಳಲ್ಲಿ ಹೆಚ್ಚಿನ ಪ್ರಚಾರ ಆಗ್ಲಿ ಅಂತೇಳಿ ಉದ್ದೇಶದಿಂದ ಇವತ್ತು ಈ ಪ್ರೆಸ್ ಮೀಟ್ ಕರೆದಿದ್ವಿ. ಆ ಇದ್ರ ಉದ್ದೇಶ ಏನು ಅಂದ್ರೆ, ಹನ್ನೊಂದನೇ ತಾರೀಕು ನಮ್ದು ಇದರಲ್ಲಿ ರಾಮಕೃಷ್ಣ ವಿದ್ಯಾಲಯದಲ್ಲಿ ಕ್ರೀಡಾಕೂಟ ಇದೆ. ಹಾಗಾಗಿ ನಮ್ಮವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು, ಪ್ರಚಾರ ಆಗ್ಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಪ್ರೆಸ್ ಮೀಟ್ ಕರೆದಿದ್ವಿ. ಅದಕ್ಕೊಂದು ಕಮಿಟಿ ಮಾಡಿದೀವಿ ನಾವು. ಕ್ರೀಡಾಕೂಟದಲ್ಲಿ ಇವರು ಇವರಿಬ್ರು ಕಾರ್ಯನಿರ್ವಹಿಸ್ತಾ ಇದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ನಗರ ಬ್ರಾಹ್ಮಣ ಮಹಾಸಭಾದ ಬದ್ರಿನಾರಾಯಣ, ಸುಜಾತ ಸುರೇಶ್, ಜಿ ಸುರೇಶ್, ಎನ್ ಸುಧೀಂದ್ರ ಇತರರು ಇದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಕಾಂಗ್ರೆಸ್ ಸರ್ಕಾರದಿಂದ ನನ್ನ ಹೋರಾಟವನ್ನ ಹತ್ತಿಕ್ಕುವ ಹುನ್ನಾರ, ಕನ್ನಡ ಪರವಾದ ನನ್ನ ಧ್ವನಿಯನ್ನ ಹತ್ತಿಕ್ಕಲು ಯಾರಿಂದಲೂ ಸಾಧ್ಯವಿಲ್ಲ. ಕಾಂಗ್ರೆಸ್ ವಿರುದ್ಧ ಕರವೇ ರಾಜ್ಯಾಧ್ಯಕ್ಷ ನಾರಾಯಣಗೌಡ ಅಸಮಾಧಾನ. ಬಿಜೆಪಿ ಜೊತೆ ಜೆಡಿಎಸ್ ಮೈತ್ರಿ ಆದರೂ ಪ್ರಜ್ವಲ್ಗೆ ಎಂಪಿ ಟಿಕೆಟ್. ಮೈತ್ರಿ ವಿಚಾರದಲ್ಲಿ ಹೈಕಮಾಂಡ್ ನಿರ್ಧಾರಕ್ಕೆ ಬದ್ಧ, ನಗರದಲ್ಲಿ ಶಾಸಕ ಸ್ವರೂಪ್ ಪ್ರಕಾಶ್ ಹೇಳಿಕೆ. ಒಕ್ಕೂಟ ವ್ಯವಸ್ಥೆಯಲ್ಲಿ ರಾಜ್ಯಕ್ಕೆ ಕೇಂದ್ರದಿಂದ ಅನ್ಯಾಯ ಆರೋಪ, ನ್ಯಾಯಸಮ್ಮತ ಅನುದಾನ ಬಿಡುಗಡೆಗೆ ಆಗ್ರಹ, ಬಿಜೆಪಿ ವಿರುದ್ಧ ಸಿಪಿಐಎಂ ಪ್ರತಿಭಟನೆ.
ನೈಜ ಮತ್ತು ತಾಜಾ ಸುದ್ದಿಗಳಿಗಾಗಿ ನೋಡ್ತಾ ಇರಿ Fast News.